ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಇವತ್ತು ಬಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಎಲ್ಲ ಮೈಸೂರಿಂದ K R S road back quarters ಹತ್ರ ಇರೋದು ಅದು ದೇವಸ್ಥಾನ. ತುಂಬ ದಿನಗಳಾಗಿತ್ತು ಹೋಗಿ, ಹಾಗೆ ಇವತ್ತು ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ಬನ್ನಿರಿ, ಅಲ್ಲಿ ಹೇಗಿದೆ ದೇವಸ್ಥಾನ ಅಂತ ತೋರಿಸ್ತೀನಿ. ಆಲ್ಮೋಸ್ಟ್ ನಮ್ಮ ಮೈಸೂರಲ್ಲಿರೋರಿಗೆ ತುಂಬ ಜನಕ್ಕೆ ಗೊತ್ತಿದೆ ಆ ದೇವಸ್ಥಾನ. ನಾನು ತುಂಬ ಅಂದರೆ ತುಂಬ ಒಂದು ಏಳೆಂಟು ತಿಂಗಳೇ ಆಗಿತ್ತು ಹೋಗಿ, ಇವಾಗ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಇವತ್ತು ಬುಧವಾರ. ಆಲ್ಮೋಸ್ಟ್ ಅಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ಭಾನುವಾರ ತುಂಬ ರಶ್ ಇರುತ್ತೆ. ಇವತ್ತೇನಂತ ರಶ್ ಏನಿರಲ್ಲ, ಆದರೂ ಜನಗಳಿಗೇನಂತೂ ಬೆಳಗಿಂದ ಸಂಜೆವರೆಗೂ ಅದು ದೇವಸ್ಥಾನ ಬಾಗಿಲು ತೆಗೆದೇ ಇರುತ್ತೆ. ಬನ್ನಿರಿ, ಇವತ್ತು ನಾನು ಹೋಗ್ತಾ ಇದ್ದೀನಿ ದೇವಸ್ಥಾನಕ್ಕೆ. ಫ್ರೆಂಡ್ಸ್, ನಾನು ದೇವಸ್ಥಾನಕ್ಕೆ ಬಂದೇ ಇದ್ದೀನಿ ನೋಡಿರಿ. ಇವತ್ತು ನಾನು ಬುಧವಾರ ಬಂದು ಪೂಜೆನೂ ಆಯಿತು, ಎಲ್ಲ ಆಯಿತು. ಒಂದು ದೇವ್ರದ್ದು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಇಲ್ಲಿ ಕೆಲಸ ನಡೀತಾ ಇದೆ ದೇವ್ರದ್ದು. ಬನ್ನಿ, ಡಿಂಕದಮ್ಮ ಅಂತಂದ್ಬಿಟ್ಟು ಕೆ ಆರ್ ಎಸ್ಸಿಂದ, ಮೈಸೂರಿಂದ ಕೆ ಆರ್ ಎಸ್ ಬ್ಯಾಕ್ ಕ್ವಾರ್ಟರ್ಸಲ್ಲಿರೋದು. ಇಲ್ಲಿ ನೋಡಿರಿ, ಇದು ಎಂಟ್ರೆನ್ಸ್. ಇದು ಇದು ದೇವಸ್ಥಾನ ಫುಲ್ ಸರೌಂಡಿಂಗು. ಇದಿನ್ನು ಕೆಲಸ ನಡೀತಾ ಇದೆ ದೇವಸ್ಥಾನದ ಹತ್ರ. ಇನ್ನೂ ತುಂಬ ಕೆಲಸಗಳು ಬಾಕಿ ಇದೆ ಇದರಲ್ಲಿ. ಇವತ್ತೆಲ್ಲ ತುಂಬ ಕ್ಲೋಸ್ ಆಗಿದೆ. ಮಂಗಳವಾರ ಬುಧವಾರನೇ ತುಂಬ ರಶ್ ಇರೋದಿಲ್ಲಿ. ನೋಡ್ರಿ, ಇಲ್ಲಿ ನೀರು ಎಲ್ಲ ಇದೆ. ಫಸ್ಟು ನೀರಿದು ಇಲ್ಲಿ. ಅಲ್ಲಿ ದೇವ್ರದ್ದು ತಡೆ ಎಲ್ಲ ಹೊಡಿತಾರೆ ಇಲ್ಲಿ. ನಮ್ಗೆ ಏನಾರು ಒಂದು ಇದು ಅಂದರೆ ಮತ್ತು ಇಲ್ಲಿ ಬಂದು ಏನೇ ನಾವು ಅಂದ್ಕೊಂಡು ಹೋದ್ರೂ ತುಂಬ ಒಂದು ಸಕ್ಸಸ್ ಆಗುತ್ತೆ, ಸರಿನಾ? ಇನ್ನು ಕೆಲಸಗಳು ತುಂಬಾ ನಡೀತಾ ಇದೆ ಇಲ್ಲಿ. ಇದು ಫುಲ್ಲು ತುಂಬ ಫೇಮಸ್ಸು ನಮ್ಮ ಮೈಸೂರಲ್ಲಿ ಡಿಂಕದಮ್ಮ ಅಂತಂದರೆ. ಕಷ್ಟಗಳನ್ನ ಕರುಣಾಮಯಿ ಅನ್ಬೋದು, ನಮ್ಮ ಕಷ್ಟಗಳನ್ನ ನೀಗಿಸೋಂಥ ತಾಯಿ. ನಂಬಿದವ್ರನ್ನ ಮಾತ್ರ ಎಂದೂ ಕೈ ಬಿಡಿಯಲ್ಲ, ಬಿಡಲ್ಲ ಅಮ್ಮ ಇವರು, ಆಯಿತಾ? ನೋಡ್ರಿ, ಆ ಡಿಂಕದಮ್ಮ ಅಂತ ಹಿಂದ್ಗಡೆ ಸ್ಪ ಹಿಂದ್ಗಡೆ ದೇವ್ರದ್ದು ಕೆಲಸ ನಡೀತಾ ಇದೆ. ಆ ಅಮ್ಮಂದು ಪ್ರತಿ ಇದು ಇದು ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ ಇವಾಗ ಇಟ್ಟು. ಇವಾಗ ದೇವ್ರ ಹಿಂದ್ಗಡೆ ಅಮ್ಮಂದು ಮೂರ್ತಿನೇ ಇದೆ. ಅಂದರೆ ಬಂದು ಭಕ್ತಾದಿಗಳಿಗೆ ದರ್ಶನ ಆಗಬೇಕಲ್ಲ, ಅದಕ್ಕೆ ಪೇಂಟಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಅದು ಹಿಂದ್ಗಡೆ ಬಾಗ್ಲಿದೆ ನೋಡ್ರಿ, ಆ ಕಡೆ ದೇವಸ್ಥಾನ ಇರೋದು. ಒಳಗೆ ಪೇಂಟಿಂಗ್ ನಡೀತಾ ಇದೆ ಅಮ್ಮಂದು ಒಳಗೆ. ಹಾಗಾಗಿ ಹಿಂದ್ ಇಲ್ಲಿ ಅಮ್ಮಂದು ಪ್ರತಿಷ್ಠಾಪನೆ ಮಾಡಿಕೊಂಡು ಇದು ಮಾಡ್ತಿದ್ದಾರೆ. ತುಂಬ ಡಿಂಕದಮ್ಮ ತುಂಬ ಫೇಮಸ್ಸು. ನನ್ನ ಆರಾಧ್ಯ ದೇವ್ ದೈವ ಮಾತ್ರ. ನಾನು ತುಂಬ ಇಷ್ಟಪಟ್ಟು ಪೂಜೆ ಮಾಡೋ ದೇವರು.
ಆದಿಶಕ್ತಿ ಡಿಂಕದಮ್ಮ. ಫ್ರೆಂಡ್ಸ್, ನಂಬಿದರೆ ಮಾತ್ರ ಎಂದೂ ಕೈ ಬಿಡಲ್ಲ ಅಮ್ಮ ಇವಳು, ಆಯಿತಾ? ನೀವು ಒಮ್ಮೆ ಬಂದು ಬರ್ಬೋದು ದೇವಸ್ಥಾನಕ್ಕೆ ಇಲ್ಲಿ. ಫ್ರೆಂಡ್ಸ್, ಯಾರಾದರೂ ದೂರಷ್ಟ ಬರೋರು ನಿಮ್ಗೆ ಏನಾರ ಕಷ್ಟಗಳಿದ್ದರೆ, ಏನಾರು ಒಂದು ಎಲ್ಲೂ ಹೋಗಿ ನಿಮಗೆ ಬಗೆಹರಿಯದಂತೆ ಇದ್ದರೆ ಇಲ್ಲೊಮ್ಮೆ ಬಂದು ನೋಡಿ. ನಿಮಗೆ ಒಂದು ಐದು ವಾರ ಬಂದ ತಕ್ಷಣ ಬಂದಾಗಲೇ ನಿಮಗೆ ಗೊತ್ತಾಗುತ್ತೆ ನಮ್ಮ ಒಂದು ವ್ಯವಹಾರ ಸಕ್ಸಸ್ ಆಗುತ್ತೆ. ಒಂದು ಹುಷಾರಿಲ್ಲ ಅಂದರೂ ಅಷ್ಟೇ, ನಿಮ್ಗೆ ಏನೇ ಆದ್ರೂ ಅಷ್ಟೇ, ಯಾರೇ ಒಂದು ಮಾಟ ಮಂತ್ರ ಹುಷಾರಿಲ್ಲ ಅಂತ ಏನೇ ಇದ್ದರೂ ಅಮ್ಮನಿಗೆ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಒಂದು ಹರಕೆ ಕಟ್ಕೊಂಡು ಹೋಗಿ, ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನಾನಂತೂ ಬರ್ತಾನೆ ಇರ್ತೀನಿ ದೇ ಇಲ್ಲಿಗೆ. ಅಂದರೆ ನಾನು ಸ್ವಲ್ಪ ಟೈಮಿಂದ ಬಂದಿದ್ದಿಲ್ಲ ಅಷ್ಟೇ, ಇಲ್ಲಾಂದರೆ ವಾರಕ್ಕೊಂದ್ಸರಿ ನಾನು ಇಲ್ಲಿ ಇಲ್ಲೂ ಬಂದು ಹೋಗ್ತಾ ಇರ್ತೀನಿ ನಾನು. ಸುಮಾರು ವರ್ಷದಿಂದನೇ ಬರ್ತಾಯಿದ್ದೀನಿ ನಾನು ಇಲ್ಲಿಗೆ. ನನ್ನ ಮನ್ಸಿಗೆ ಹೋಗ್ಬೇಕು ಅಂದರೆ ನಾನು ಬಂದುಬಿಡ್ತೀನಿ ಇಲ್ಲಿಗೆ. ಆದರೆ ಆ ತಾಯಿ ಕಾ ಕರುಣೆ ಇಲ್ಲದೆ ಯಾವುದೋ ಅವಳಾಗ ಅವಳು ಕರೆಸ್ಕೋಬೇಕೇ ಹೊರತು ನಾವಾಗ ನಾವು ಬರ್ತೀವಿ ಅನ್ನೋದಾಗಲ್ಲ. ಕರೆಸ್ಕೊಂಡ್ರು ಬಂದಿದ್ದೀನಿ ಇವತ್ತು. ನನಗಂತೂ ತುಂಬ ಖುಷಿ ಆಯಿತು ಅಮ್ಮನ ದರ್ಶನ ಮಾಡಿ. ನಿಮಗೂ ಇಷ್ಟ ಆದರೆ ನೀವು ಒಂದ್ಸರಿ ಬಂದು ಹೋಗಿ.